ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಸಾವಿರಾರು ಪದಪದ್ಯಗಳನ್ನು ರಚಿಸಿ ಕನ್ನಡ ನಾಡಿನ ಕಬೀರರು ಅಂತೇಳಿ ಕರೆಸಿಕೊಂಡಂತಹ ಮಹಾತ್ಮರು. ಕೇವಲ ಪದಪದ್ಯಗಳನ್ನು ರಚಿಸುವುದಷ್ಟೇ ಅಲ್ಲ, ಅವರನ್ನು ನಂಬಿ ಬಂದಂತಹ ಅನೇಕ ಭಕ್ತರನ್ನು ತಮ್ಮ ಅಮೃತ ಸ್ಪರ್ಶವಾದಂತಹ ಹಸ್ತದಿಂದ ಆಶೀರ್ವದಿಸಿ ಅಖಂಡವಾದ ಸೌಭಾಗ್ಯವನ್ನು ಕರುಣಿಸಿಕೊಟ್ಟಂತಹ ತ್ರಿಕಾಲ ಜ್ಞಾನಿಗಳು. ಅಂತಹ ಶರೀಫ ಶಿವಯೋಗಿಗಳು ಕನ್ನಡ ನಾಡಿನಲ್ಲಿ ಜಾನಪದ ಹಾಸು ಹೊಕ್ಕಾಗಿರ್ತಕ್ಕಂಥ ಆ ಒಂದು ಜಾನಪದದ ಸೊಗಡನ್ನು ತಮ್ಮ ಒಂದು ಪದ್ಯದೊಳಗ ಬಹಳಷ್ಟು ಸುಂದರವಾಗಿ ಬರೀತಾರ. ಆ ಪದ್ಯ ನೋಡಲಿಕ್ಕೆ ಜಾನಪದ ಹಾಡಿನ ಶೈಲಿಯಲ್ಲಿದ್ದರೂ ಸಹಿತ ಅದು ಆಧ್ಯಾತ್ಮದ ಗೂಢಾರ್ಥವನ್ನು ಅಡಗಿಸಿಕೊಂಡೈತಿ ಅಂತಕ್ಕಂಥದ್ದನ್ನು ಶರೀಫಜ್ಜವರು ಬರೆದಂತಹ ಈ ಒಂದು ಪದ್ಯದ ಒಂದು ವಿಶ್ಲೇಷಣೆಯನ್ನ ಯಥಾಮತಿಗೆ ತೋಚಿಸಿದಷ್ಟು ಈಗ ನಾವು ನೀವೆಲ್ಲರೂ ಶ್ರವಣ ಮಾಡೋಣ. ಗುಜುಗುಜು ಮಾಪೂರೆ ಆಡೋಣ, ಸಜ್ಜನರೆಲ್ಲರೂ ಕೂಡೋಣ. ಈ ಒಂದು ಪದ್ಯವನ್ನ ಎಲ್ಲ ಹಳ್ಳಿಗಳಲ್ಲಿರ್ತಕ್ಕಂಥ ಎಲ್ಲ ಭಜನಾ ಸಂಘದವರು ಸಹಿತ ಈ ಒಂದು ಪದ್ಯವನ್ನು ಬಹಳಷ್ಟು ಸುಂದರವಾಗಿ ಸುಶ್ರಾವ್ಯವಾಗಿ ಹಾಡುವಂಥವರಾಗಿದ್ದಾರೆ. ಅಂತಹ ಪದ್ಯ ಗುಜು ಗುಜು ಮಾಪೂರ ಆಡೋಣ, ಸಜ್ಜನರೆಲ್ಲರೂ ಕೂಡೋಣ. ಈ ಶಬ್ದದ ಬಳಕೆಯ ಹಿಂದೆ ಶರೀಫಜ್ಜವರು ಸಂಸಾರ ಅಂತಂದ್ರ ಅದು ಮಾಪೂರ ಇದ್ದಂಗ. ಮಹಾಪೌರ ಅಂತಂದ್ರ ಈ ಹೊಳೆಗಳು ಎಲ್ಲ ಮಳೆಗಾಲದೊಳಗ ಅತಿಯಾದ ಮಳೆಯಿಂದ ಒಮ್ಮೆಲೆ ಉಕ್ಕಿ ಬರುವುದಕ್ಕ ಮಾಪೂರ ಅಂತ ಹೇಳಿ ಕರೀತಾರ. ಈ ಸಂಸಾರ ಅನ್ನೋದೇನಪ್ಪಾ ಅಂದ್ರ ಅರಿಷಡ್ ವರ್ಗಗಳ ಒಂದು ಒತ್ತಡದಿಂದ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅಂತಕ್ಕಂಥ ಈ ಎಲ್ಲ ಅರಿಷಡ್ ವರ್ಗಗಳ ಒಂದು ಒತ್ತಡದಿಂದ ಉಕ್ಕಿ ಬರುವಂತಹ ಒಂದು ಮಹಾಪೌರ. ಆ ಒಂದು ಉಕ್ಕಿ ಬರುವಂತಹ ಈ ಒಂದು ಹೊಳೆ, ಈ ಹೊಳೆಯೊಳಗೆ ನಾವು ಹೆಂಗ್ ಬದುಕಾಕತ್ತೇವೆ ಅಂತಂದ್ರ ನಾವು ನೀವೆಲ್ಲರೂ ಏನಂದ್ರ ಗುಜು ಗುಜು ಅಂತಂದ್ರ ಯಾರಿಗೂ ತಿಳಿಯಂಗಿಲ್ಲ, ಆದ್ರೆ ಮಾತಾಡುವುದು ಬಿಡಂಗಿಲ್ಲ. ಆ ರೀತಿಯೊಳಗ ನಾವೆಲ್ಲರೂ ಆ ಸಂಸಾರ ಅಂತಕ್ಕಂಥ ಹೊಳೆಯ ಒಂದು ಬರದೊಳಗೆ ಸಿಕ್ಕೊಂಡು ಹಿಂಗ ಮಾತಾಡ್ಕೊಂತ ನಮ್ಮ ಜೀವನವನ್ನ ನಾವು ನಡ್ಸಾಕತ್ತೇವಿ ಅಂತ ಹೇಳಿ ಶರೀಫಜ್ಜವರು ಬರೀತಾರೆ. ಗಜಿಬಿಜಿ ಸಂಸಾರ ದೂಡೋಣ, ಸಾಯುಜ್ಯ ಮುಕ್ತಿಯ ಪಡೆಯೋಣ ಅಂತ ಹೇಳಿ. ಈ ಸಂಸಾರ ಅನ್ನೋದೇನಪ್ಪಾ ಅಂದ್ರ ಗಜಿಬಿಜಿ, ಎಲ್ಲಿಯೂ ಸಹಿತ ಸ್ಪಷ್ಟತೆ ಇಲ್ಲ, ಎಲ್ಲಿಯೂ ಸಹಿತ ನಿರ್ದಿಷ್ಟವಾದಂತಹ ಒಂದು ಉತ್ತರ ಸಿಗದೇ ಇರ್ತಕ್ಕಂಥದ್ದು ಯಾವುದು ಅಂದ್ರ ಸಂಸಾರ. ಆ ಸಂಸಾರ ಅಂತಕ್ಕಂಥ ಶಬ್ದದೊಳಗ ಆ ಸೊನ್ನೆಯನ್ನ ತೆಗೆದ್ರ ಅದು ಸಸಾರ ಆಗ್ತತಿ. ಆ ಸಸಾರ ಆಗ್ಬೇಕು ಅಂತಂದ್ರ ಆ ಸೊನ್ನೆಯನ್ನ ತೆಗಿಲಿಕ್ಕೆ ಆ ಯೋಗ್ಯವಾದ ಸಮರ್ಥವಾದ ಸದ್ಗುರು ಒಬ್ಬ ಅವಶ್ಯವಾಗಿ ಬೇಕಾಗ್ತದೆ. ಹೀಗಾಗಿ ಸಂಸಾರ ಸಸಾರ ಆಗಬೇಕಂದ್ರ ಗುರುವಿನ ಆಶೀರ್ವಾದ ಬೇಕು. ಇಂತಹ ಒಂದು ಸಂಸಾರದೊಳಗೆ ಸಿಲುಕಿಕೊಂಡಂತಹ ನಾವು ಮುಕ್ತಿಯನ್ನ ಪಡೀಬೇಕು. ಅದಕ್ಕೆ ಈ ಸಂಸಾರದ ಯಾತನೆಯನ್ನ ದೂಡ್ಕೊಂತ ನಾವೇನ್ ಮಾಡೋಣ ಅಂತಂದ್ರೆ ಸಾಯುಜ್ಯ ಪದವಿಯನ್ನ, ಮುಕ್ತಿಯನ್ನ, ಆ ಪರಮಾತ್ಮನ ಒಲುಮೆಯನ್ನ ಪಡೆಯೋಣ ಅಂತ ಹೇಳಿ ಶರೀಫಜ್ಜವರು ಬರೀತಾರೆ. ಹಸ್ತಿನಿ ಚಿತ್ತಿನಿ ಶಂಕಿನಿ ಪದ್ಮಿನಿ ಉತ್ತಮರೆಲ್ಲರೂ ಆಡೋಣ. ಇಲ್ಲಿ ನೋಡ್ರಿ, ಈ ನಾಲ್ಕು ಜಾತಿಗಳು ಏನಪ್ಪಾ ಅಂದ್ರ ಹೆಣ್ಣಿನಲ್ಲಿ ಬರ್ತಕ್ಕಂತಹ ಒಂದು ಜಾತಿಗಳು. ಈ ಒಂದು ಜಾತಿಗಳನ್ನ ಅನೇಕ ಪ್ರಾಚೀನ ಗ್ರಂಥದಲ್ಲಿಯೂ ಸಹಿತ ಉಲ್ಲೇಖನವನ್ನ ಮಾಡಿದ್ದಾರೆ. ಒಬ್ಬ ಹೆಣ್ಣು ಮಗಳ ಒಂದು ದೇಹದ ಆಕೃತಿಯನ್ನ ನೋಡಿ ಆ ಹೆಣ್ಣು ಮಗಳನ್ನ ಈ ನಾಲ್ಕು ರೀತಿಯ ಒಂದು ವಿಭಾಗಗಳನ್ನಾಗಿ ಮಾಡಿದಾರ. ಹಸ್ತಿನಿ ಅಂತಂದ್ರ, ಹಸ್ತಿ ಅಂತಂದ್ರ ಆನೆ, ಆನೆಯ ಸ್ವರೂಪದೊಳಗಿರ್ತಕ್ಕಂಥವಳು. ಚಿತ್ತಿನಿ ಅಂದ್ರ ಚಿತ್ತ, ಚಿತ್ತಕ್ಕೆ ಒಂದು ಮುಖ್ಯವಾದಂತಹ ವಸ್ತು ಯಾವುದು ಅಂತಂದ್ರ ಜಿಂಕೆಯನ್ನು ಹೋಲಿಸ್ತೇವೆ. ಜಿಂಕೆ ಒಂದ ಕಡೆ ನಿಲ್ಲುವುದಿಲ್ಲ, ತತ್ಕ್ಷಣದೊಳಗ ಅದೇನ್ ಮಾಡ್ತತಂದ್ರ ಜಿಕ್ಕೊಂತ ಓಟವನ್ನ ಆರಂಭಿಸ್ತದ. ಅಂತಹ ಒಂದು ಜಾತಿಯ ಹೆಣ್ಣು ಮಗಳನ್ನ ಚಿತ್ತಿನಿಗೆ ಹೋಲಿಸ್ತಾರ. ಶಂಕಿನಿ ಅಂದ್ರ ಸದಾವಕಾಲ ಸಂಶಯವನ್ನ ಮಾಡ್ತಕ್ಕಂತಹ ಒಬ್ಬ ಹೆಣ್ಣು ಮಗಳನ್ನ ಶಂಕಿನಿಯ ಒಂದು. ಪದ್ಮಿನಿ ಅಂತಂದ್ರ ಈ ಹೆಣ್ಣು ಮಕ್ಕಳ ಜಾತಿಯಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಜಾತಿ ಯಾವುದು ಅಂತಂದ್ರ ಪದ್ಮಿನಿ ಜಾತಿಯ ಹೆಣ್ಣು ಮಗಳು ಅಂತ ಹೇಳಿ ಕರಿತೀವಿ. ಈ ಒಂದು ಪದ್ಮಿನಿ ಜಾತಿಯ ಹೆಣ್ಣು ಮಗಳು ಎಲ್ಲರಿಗೂ ಸಿಗೋದು ಒಂದು ಅತಿ ದುರ್ಲಭ. ಯಾರು ಪುಣ್ಯವನ್ನ ಮಾಡಿರ್ತಾರ, ಯಾರು ಆ ಒಂದು ಪೂರ್ವ ಜನ್ಮದಲ್ಲಿ ಸುಕೃತ ಪುಣ್ಯವನ್ನ ಗಳಿಸಿಕೊಂಡಿರ್ತಾರಲ್ಲ, ಅಂಥವರಿಗೆ ಮಾತ್ರ ಈ ಪದ್ಮಿನಿ ಜಾತಿಯ ಹೆಣ್ಣು ಒಲಿತೈತಿ ಅಂತಕ್ಕಂಥದ್ದು ನಮ್ಮ ಪ್ರಾಚೀನ ಗ್ರಂಥಗಳು ಸಾರಿಕೊಂಡು ಬಂದಿವೆ. ಹೀಗೆ ಇಂತಹ ಎಲ್ಲ ಉತ್ತಮರೆಲ್ಲರೂ ಕೂಡಿ ಆಡೋಣ. ಮುಂದೆ ಸಾಲಿನೊಳಗೆ ಬರೀತಾರ, ಕುರುಡ ಕುಂಟರೆಲ್ಲರೂ ಹೋಗೋಣ, ರಂಟಿ ಕುಂಟಿ ಹೊಡೆಯೋಣ. ಇಲ್ಲಿ ಮ್ಯಾಲ ಏನು ಬರೆದ್ರು ಅಂದ್ರ ಹೆಣ್ಣಿನ ನಾಲ್ಕು ವಿಧವಾದಂತಹ ಜಾತಿಗಳನ್ನ ಬರೆದ್ರು. ಕೆಳಗೆ ಏನ್ ಮಾಡ್ತಾರಂತಂದ್ರ ಕುರುಡರು ಕುಂಟ್ರೆಲ್ಲರೂ ಸೇರಿ ನಾವು ರಂಟಿ ಕುಂಟಿಯನ್ನು ಹೊಡೆಯೋಣ ಅಂತ. ಅಂದ್ರ ಪರಮಾತ್ಮ ನಾವು ಏನು ಮಾಡಿದಾನಂತಂದ್ರ ನಮ್ಮ ಎದುರಿಗೆ ಆ ಮಾಯೆಯ ಸ್ವರೂಪದೊಳಗಿರ್ತಕ್ಕಂಥ, ಆ ತಾಯಿಯ ಸ್ವರೂಪದೊಳಗಿರ್ತಕ್ಕಂಥ, ಆ ಹೆಣ್ಣಿನ ಸ್ವರೂಪದೊಳಗಿರ್ತಕ್ಕಂಥ ಆ ಹೆಣ್ಣು ಮಗಳನ್ನ, ಮಾಯೆಯನ್ನ ನಮ್ಮ ಮುಂದೆ ಚೆಲ್ಲಿ ನನ್ನನ್ನ ನೀವು ಆ ಮಾಯೆಯನ್ನ ದಾಟಿ ನನ್ನನ್ನ ಕಾಣ್ರಿ ಅಂತ ಹೇಳಿ ಹೇಳುವಂತಹ ಒಂದು ಸೂಚನೆಯನ್ನ ಮಾಡಾಕತ್ತಾನ. ಅದಕ್ಕ ಕುರುಡನಿಗೆ ಕಣ್ಣಿಲ್ಲ. ಯಾವ ಕಣ್ಣು ಅಂತಂದ್ರ ಸತ್ಯದ ಕಣ್ಣಿಲ್ಲ. ಆದ್ರ ಕುರುಡನ ಮುಂದ ದಾರಿ ಐತಿ. ಯಾವ ದಾರಿ ಐತಿ ಅಂದ್ರ ಸತ್ಯದ ದಾರಿ ಐತಿ. ಆದ್ರ ಸತ್ಯದ ದಾರಿ ಇಲ್ಲೇ ಐತಿ ಅಂತ ಹೇಳಿ ನೋಡುವಂತಹ ಕಣ್ಣು ಕುರುಡನಿಗಿಲ್ಲ. ಇನ್ನ ಕುಂಟನಿಗೆ ಸತ್ಯದ ದಾರಿ ಯಾವುದು ಅಂತ ಕಾಣಕತ್ತೈತಿ. ಆದ್ರ ಆ ದಾರಿಯೊಳಗ ನಡ್ಕೊಂತ ಹೋಗಾಕ ಅವಂಗ ಕಾಲಿಲ್ಲ. ಹಿಂಗಾಗಿ ನಾವೇನಾಗಿಬಿಟ್ಟೇವಂದ್ರೆ ಎಲ್ಲರೂ ಕಣ್ಣಿದ್ದು ಕುರುಡರಾಗೇವಿ, ಕಾಲಿದ್ದು ಕುಂಟರಾಗೇವಿ. ಅಂದ್ರೆ ಕಣ್ಣಿಗೆ ಕಾಣೋದಿಲ್ಲ, ಆದ್ರ ನಡ್ಯಾಕ ಬರ್ತತಿ, ನಡ್ಯಾಕ ಬರ್ತತಿ ಆದ್ರ ಕಣ್ಣಿಗೆ ಕಾಣ್ತತಿ, ಆದ್ರ ನಡ್ಯಾಕ ಬರೋದಿಲ್ಲ. ಈ ರೀತಿಯೊಳಗ ನಾವೆಲ್ಲರೂ ಆಗೇವಿ ಅಂತ ಹೇಳಿ ಶರೀಫ್ ಅಜ್ಜವರು ಬರೀತಾರ. ಇಂಥವ್ರೆಲ್ಲ ಕೂಡಿ ಏನ್ ಮಾಡ್ಬೇಕಂದ್ರ ಆ ಒಂದು ಹೊಲವನ್ನ ಹಸನ ಮಾಡ್ರಿ ಅಂತ ಹೇಳಿ. ಕೆಂಪು ಹಸಿರು ಹಳದಿ ಕಾಳುಗಳನ್ನು ಸೊಂಪಿನಿಂದ ಬಿತ್ತೋಣ. ಕೆಂಪು ಅಂದ್ರ ಧೈರ್ಯದ ಸಂಕೇತ, ಹಸಿರು ಅಂದ್ರ ಸಮೃದ್ಧಿಯ ಸಂಕೇತ, ಹಳದಿ ಅಂತಂದ್ರ ಜ್ಞಾನದ ಸಂಕೇತ. ಆ ಪರಮಾತ್ಮನ ಜ್ಞಾನವನ್ನು ತಿಳಿದುಕೊಂಡು ಧೈರ್ಯದಿಂದ ನಾವು ಆ ಸದ್ಭಾವನೆ ಅಂತಕ್ಕಂಥ ಬೀಜಗಳನ್ನ ಬಿತ್ತಿದ್ರ ಮುಂದ ಆಧ್ಯಾತ್ಮದ ಒಂದು ಮುಕ್ತಿ ಅಂತಕ್ಕಂಥ ಸಮೃದ್ಧವಾದ ಬೆಳೆ ನಮ್ಮ ಹೊಲದೊಳಗ ಬೆಳಿಬೋದು ಅಂತ ಹೇಳಿ ಶರೀಫಜ್ಜವರು ಹೇಳ್ತಾರ. ಅದಕ್ಕ ಆ ಬೆಳೆದಂತಹ ಆಧ್ಯಾತ್ಮದ ಬೆಳೆಯನ್ನು ಏನ್ ಮಾಡ್ಬೇಕು ಮುಂದಂತಂದ್ರ, ಯೋಗಿ ಜಂಗಮರಿಗೆ ನೀಡೋಣ, ಶಿಶುನಾಳ ದೀಶನಿಗೆ ನಮಿಸೋಣ. ಇಂತಹ ಫಲವತ್ತಾದ ಆ ಒಂದು ಭೂಮಿಯಿಂದ ಬಂದಂತಹ ಆಧ್ಯಾತ್ಮದ ಬೆಳೆಯನ್ನ, ನಿರಹಂಭಾವ ಅಂತಕ್ಕಂತಹ ಬೆಳೆಯನ್ನ ನಾವೆಲ್ಲರೂ ಬೆಳೆದು ಏನ್ ಮಾಡ್ಬೇಕಂದ್ರ ಆ ಎಲ್ಲ ಬೆಳೆಯನ್ನ ಆ ಗುರುವಿನ ಪಾದಕ್ಕೆ ಅರ್ಪಣೆ ಮಾಡಿ ನಮ್ಮನ್ನ ನಾವು ಅರ್ಪಣೆ ಮಾಡಿಕೊಂಡು ಮೋಕ್ಷವನ್ನು ಪಡಿಬೇಕು ಅಂತಕ್ಕಂಥ ಒಂದು ಸಾರವನ್ನ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಈ ಒಂದು ಪದ್ಯದೊಳಗ ಬಹಳಷ್ಟು ಸುಂದರವಾಗಿ ಬರೆದಿದ್ದಾರೆ. ಅದಕ್ಕೆ ನಾವೆಲ್ಲರೂ ಪದ್ಯವನ್ನ ಹಾಡುವುದಲ್ಲ, ಅದರ ಪದ್ಯದ ಒಂದು ಸಾರ ವಿಚಾರವನ್ನ ತಿಳಿದುಕೊಂಡು ಬದುಕಿದ್ರ ನಮ್ಮ ಬದುಕು ಆ ಗುರುವಿನ ಒಂದು ಕೃಪೆಗೆ ಪಾತ್ರರಾಗ್ತತೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತೇನೆ.